Hi friends, ಹೇಗಿದ್ರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಶಶಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಹಿಳೆಯರಿಗೆ ಬೇಕಾಗಿರುವಂತಹ ಒಂದು Government ಕಡೆಯಿಂದ ಸಬ್ಸಿಡಿಯನ್ನು ಬಿಟ್ಟಿದ್ದಾರೆ. ಒಂದು 3 ಲಕ್ಷದವರೆಗೆ ನೀವು ಅರ್ಜಿಯನ್ನು ಬೇಕಿದ್ರೆ ಹಾಕ್ಬೋದು. ಅದರಿಂದ ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಲಿ ಮಹಿಳೆಯರಿಗೆ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಒಂದು ವಿಡಿಯೋನ ನೋಡ್ಕೊಂಬರೋಣ ಅಲ್ಲ, ಬನ್ನಿ. ಕರ್ನಾಟಕ ಸರ್ಕಾರವು ಮಹಿಳೆಯರಿಗಾಗಿ ಆರ್ಥಿಕವಾಗಿ ಸಬಲೀಕರಿಸಲು ಉದ್ಯೋಗಿನಿ ಯೋಜನೆ ಅನ್ನು ಜಾರಿಗೆಯನ್ನು ತಂದಿದ್ದಾರೆ. ಈ ಯೋಜನೆಯಡಿಯಲ್ಲಿ ಮಹಿಳೆಯರು 3 ಲಕ್ಷದವರೆಗೆ ಬಡ್ಡಿ ಸಾಲ ರಹಿತ ಮತ್ತು 50% ಸಬ್ಸಿಡಿಯನ್ನು ಪಡೆಯಬಹುದು. ಈ ಸಾಲವನ್ನು ಸಣ್ಣ ವ್ಯವಹಾರ, ಹೊಲಿಗೆ ಯಂತ್ರ, ಪಶುಪಾಲನೆ, ಕೈಗಾರಿಕಾ ಘಟಕಗಳು, ಅಂಗಡಿ ಸ್ಥಾಪನೆ ಮುಂತಾದವುಗಳಿಗೆ ಈ ಒಂದು ಉದ್ಯೋಗ ಯೋಜನೆಯನ್ನು ಪ್ರಮುಖವಾಗಿ Government ಕಡೆಯಿಂದ ತಂದಿದ್ದಾರೆ. ಉದ್ಯೋಗಿನಿ ಯೋಜನೆಯ ಪ್ರಮುಖ ವಿಶೇಷತೆಗಳೇನು, ಇದರ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. 3 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, SC ST ಮಹಿಳೆಯರಿಗೆ 50% ಸಬ್ಸಿಡಿ, ಸಾಮಾನ್ಯ ವರ್ಗದವರಿಗೆ 30% ಸಬ್ಸಿಡಿ, 3-6 ದಿನಗಳ ಉಚಿತ ವ್ಯವಸ್ಥಾಪಕ ತರಬೇತಿಗಳನ್ನು ಕೂಡ, ಸ್ಥಾಪನಾ ತರಬೇತಿಗಳನ್ನು ಕೂಡ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ Government ಕಡೆಯಿಂದ. ಮತ್ತೆ ಸರಳ ಅರ್ಜಿ ಪ್ರಕ್ರಿಯೆ ಮತ್ತು ಕನಿಷ್ಠ ದಾಖಲೆಗಳು, ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗೆ ಹಾಕ್ತಾರೆ. ಇದೆಲ್ಲ ಅರ್ಜಿ ತುಂಬ ನಿಮಗೆ ಅರ್ಜಿ apply ಮಾಡೋಕ್ಕೆ ತುಂಬ ಕಷ್ಟ ಕೂಡ ಇರಲ್ಲ, ಸಿಂಪಲ್ ಆಗಿರುತ್ತೆ. ನೀವು ನೇರವಾಗಿ ಬ್ಯಾಂಕ್ ಖಾತೆಗೆ ನಿಮ್ಮ ಹಣವನ್ನು ಹಾಕ್ತಾರೆ. ಅದೇ ರೀತಿ ಯಾರು ಈ ಒಂದು ಅರ್ಜಿಯನ್ನು ಹಾಕಕ್ಕೆ ಅರ್ಹರಾಗಿದ್ದಾರೆ ಅಂದರೆ ಅವರಿಗೆ ವಯಸ್ಸು 18ರಿಂದ 55 ವರ್ಷದ ಮಹಿಳೆಯರು, ಮತ್ತು ಕರ್ನಾಟಕದ ಶಾಶ್ವತ ನಿವಾಸಿಗಳಾಗಿರಬೇಕು, ಮತ್ತು ವಿಧವೆ ಅಂಗವಿಕಲ ಮಹಿಳೆಯರಿಗೆ ಆದಾಯ ಮಿತಿ ಇಲ್ಲ, ಅವರಿಗೆ ಆದಾಯ ಮಿತಿ ಇರುವುದಿಲ್ಲ. ವ್ಯವಹಾರದ ವೆಚ್ಚ 1 ಲಕ್ಷದಿಂದ 3 ಲಕ್ಷದವರೆಗೆ ಅದರ ನಡುವೆ ಇರಬೇಕು, ಆ ರೀತಿ ಇರಬೇಕು ನಿಮ್ಮದು. ಅರ್ಜಿ ಸಲ್ಲಿಸುವ ವಿಧಾನ, ಅಧಿಕೃತ ವೆಬ್ಸೈಟನ್ನು ನನ್ನ ಒಂದು ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟಲ್ಲಿ ನೀವು ಆ ಒಂದು ಲಿಂಕ್ ಮೂಲಕ ನೀವು ಕ್ಲಿಕ್ ಮಾಡಿದ್ರೆ ಅರ್ಜಿಯನ್ನು ಡೈರೆಕ್ಟಾಗಿ ಸಲ್ಲಿಸ್ಬೋದು ನೀವು. ಉದ್ಯೋಗಿನಿ ಯೋಜನೆ ಅರ್ಜಿ ಫಾರ್ಮ್ ಡೌನ್ಲೋಡ್ ಮಾಡಿ, ಅವಶ್ಯಕದ ದಾಖಲೆಗಳನ್ನು ಜೊತೆಗೆ ಸಲ್ಲಿಸಿ ಮತ್ತು ಅರ್ಜಿಯನ್ನು ಸಂಬಂಧಿಸಿದ ಕಚೇರಿಗೆ ಸಲ್ಲಿಸಿ. ಮಂಜೂರಾದ ನಂತರ ಹಣವನ್ನು ನೇರವಾಗಿ ಬ್ಯಾಂಕ್ಗೆ ವರ್ಗಾಯಿಸಲಾಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಅಂದರೆ, ಅಧಿಕೃತವಾಗಿ ವೆಬ್ಸೈಟ್ ಕೊಟ್ಟಿದ್ದಾರೆ Government ಕಡೆಯವರು, ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಅದು ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಒಂದು ಲಿಂಕ್ ಪ್ರೆಸ್ ಮಾಡಿದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಎರಡನೇದಾಗಿ ಉದ್ಯೋಗಿನಿ ಯೋಜನೆಯ ಅರ್ಜಿ ಫಾರ್ಮ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಮತ್ತು ಅವಶ್ಯಕತೆ ದಾಖಲೆಗಳನ್ನು ಜೊತೆಗೆ ಅದರ ಅಪ್ಲೋಡ್ ಮಾಡಬೇಕಾಗುತ್ತೆ. ಅರ್ಜಿಯನ್ನು ಸಂಬಂಧಿತ ಕಚೇರಿಗೆ ಅದನ್ನು ತಲುಪಿಸ್ಬೇಕು ನೀವು. ಮಂಜೂರಾದ ನಂತರ ಹಣವನ್ನು ನೇರವಾಗಿ ಬ್ಯಾಂಕ್ಗೆ, ನಿಮ್ಮ ಬ್ಯಾಂಕ್ ಖಾತೆಗೆ ತಲುಪಿಸ್ತಾರೆ. ಮತ್ತು ಅವಶ್ಯಕತೆ ದಾಖಲೆಗಳು ಏನೆಲ್ಲ ಅವಶ್ಯಕತೆ ಇದೆ ಈ ಒಂದು ಅರ್ಜಿಗೆ? ಆಧಾರ್ ಕಾರ್ಡು, ವಿಳಾಸ ಪುರಾವೆ, ಮತದಾರ ಅಂದರೆ ಮತದಾರರ ID, ration card ಬೇಕಾಗುತ್ತೆ. ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, SC, ST, OBCಗೆ ಬ್ಯಾಂಕ್ ಖಾತೆ ವಿವರಗಳು ಮತ್ತು ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕಾಗುತ್ತೆ. ಮತ್ತು ಸಾಲ ಮತ್ತು ಸಬ್ಸಿಡಿ ಯಾವ ರೀತಿ, ಈ ಒಂದು ವಿವರಗಳನ್ನು ಕೂಡ ಹೇಳ್ತಾ ಇದ್ದೀನಿ. ವರ್ಗ ಯಾವುದಂದ್ರೆ SC, ST 3 lakh 50% ಇರುತ್ತೆ. OBC ಅವರಿಗೆ 3 ಲಕ್ಷ 30% ಇರುತ್ತೆ. ಸಾಮಾನ್ಯ ಅವರಿಗೆ 3 ಲಕ್ಷ 30% ಇರುತ್ತೆ ಅವ್ರಿಗೂ ಕೂಡ. ಯೋಜನೆಯ ಪ್ರಯೋಜನಗಳು, ಈ ಒಂದು ಯೋಜನೆಯ ಪ್ರಯೋಜನಗಳೇನು? ಮಹಿಳೆಯರು ಸ್ವಯಂ ಉದ್ಯೋಗಿ ಆಗಲು ಹಣಕಾಸು ನೆರವು ಮತ್ತು ವ್ಯವಹಾರ ತರಬೇತಿ ಮತ್ತು ಮಾರುಕಟ್ಟೆ. ಸಾಲ ತೀರಿಸುವ ಅವಧಿ ಹೆಚ್ಚು ಮತ್ತು ಸುಲಭ ಕಂತುವಿನಲ್ಲಿ ನೀಡಲಾಗುತ್ತದೆ. ಸರ್ಕಾರದ ಬೆಂಬಲದೊಂದಿಗೆ ಸುರಕ್ಷಿತ ಉದ್ಯಮವನ್ನು ಕೊಡ್ತಾರೆ. ಸಾಮಾನ್ಯ ಪ್ರಶ್ನೆ ಕೇಳುವಂಥದ್ದು ಏನಂದ್ರೆ, ಈ ಸಾಲಕ್ಕೆ ಬ್ಯಾಂಕ್ ಗ್ಯಾರಂಟಿ ಬೇಕೇ ಅಂತ ಕೆಲವರು ಕೇಳಬಹುದು. ಅದಕ್ಕೆ ಇಲ್ಲ, ಇದಕ್ಕೇನು ಬ್ಯಾಂಕ್ ಗ್ಯಾರಂಟಿಗಳು ಏನು ಅವಶ್ಯಕತೆ ಇಲ್ಲ. ಆದರೆ ಸ್ವಯಂ ಸಹಾಯಕ ಗುಂಪು SHG ಅಥವಾ ಸಹಿ ಹಾಕುವ ವ್ಯಕ್ತಿ ಬೇಕಾಗಿರ್ತಾರೆ. ಸಾಲವನ್ನು ಹೇಗೆ ತೀರಿಸ್ಬೋದು, ಇದನ್ನ ಯಾವ ರೀತಿ ನಾವು ತೀರಿಸ್ಬೋದು? ಸಾಲವನ್ನು ಸುಲಭ ಕಂತುಗಳಲ್ಲಿ 3-5 ವರ್ಷಗಳಲ್ಲಿ ತೀರಿಸಬಹುದಾಗಿದೆ. ಮತ್ತೆ ವ್ಯವಹಾರ ವಿಫಲವಾದರೆ ಏನು ಮಾಡಬೇಕು? ಈ ಒಂದು ವ್ಯವಹಾರ ಒಂದು ಲಾಸ್ ಏನಾದರೂ ಆದರೆ ನಮ್ಗೆ ಏನು ಮಾಡಬೇಕು ಅಂತ ಕೆಲವರದ್ದು ಕ್ವಶನ್ಸ್ಗಳು ಇರುತ್ತಲ್ಲ, ಅದಕ್ಕೆ ಕೂಡ Government ಕಡೆಯಿಂದ ಆನ್ಸರ್ ಕೊಟ್ಟಿದ್ದಾರೆ. ಸರ್ಕಾರವು ತರಬೇತಿ ಮತ್ತು ಮಾರ್ಗದರ್ಶನ ನೀಡುತ್ತದೆ. ಅವರಿಗೆ ತರಬೇತಿ ಕೊಟ್ಟು ಮತ್ತೆ ಮಾರ್ಗದರ್ಶನವನ್ನು ಕೂಡ ನೀಡ್ತಾರೆ ಅವರು. ಆದರೆ ಸಾಲವನ್ನು ತೀರಿಸಲೇಬೇಕಾಗುತ್ತೆ. ಮತ್ತೆ ಕರ್ನಾಟಕದ ಮಹಿಳೆಯರು ಉದ್ಯೋಗಿನಿ ಯೋಜನೆ ಬಳಸಿ ಸ್ವಾವಲಂಬಿಯಾಗಬಹುದು. ಬಡ್ಡಿ ರಹಿತ ಸಾಲ, ಸಬ್ಸಿಡಿ ಮತ್ತು ತರಬೇತಿ ಸೌಲಭ್ಯಗಳು ಉದ್ಯಮಶೀಲತೆಗೆ ಈ ರೀತಿ ಯೋಜನೆಯನ್ನು ಬಳಸ್ಕೊಳ್ಬೇಕು ನೀವು. ಉದ್ಯಮಶೀಲತೆಗೆ ದೊಡ್ಡ ಪ್ರೋತ್ಸಾಹ. ಈಗಾಗಲೇ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಕನಸಿನ ವ್ಯವಹಾರವನ್ನು ಸಮರ್ಥಿಸಿಕೊಳ್ಳಿರಿ ಮತ್ತು ನಿಮ್ಮ ಕನಸಿನ ವ್ಯವಹಾರವನ್ನು ಪ್ರಾರಂಭಿಸಿ. ಮತ್ತು ಅಧಿಕೃತ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ನನ್ನ ಒಂದು ಡಿಸ್ಕ್ರಿಪ್ಷನ್ ನೋಡಿದ್ರೆ ನೀವು ವೆಬ್ಸೈಟ್ನ ಒಂದು ಲಿಂಕನ್ನು ನಾನು ಕೊಟ್ಟಿರ್ತೀನಿ. ಅದೇ ರೀತಿ ಮತ್ತು ನಾನು ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ಮಹಿಳಾ ಸಬಲೀಕರಣ ನಿಗಮದ್ದು ಫೋನ್ ನಂಬರ್ ಕೂಡ ನೀವು Government ಕಡೆಯಿಂದ ಕೊಟ್ಟಿರುವಂಥ ಅಲ್ಲಿ ಒಂದು ಕಾಲು ಮಾಡಿದ್ರೆ ನಿಮಗೆ ಸಹಾಯವಾಣಿಯ ಮೂಲಕ ಎಲ್ಲ ಪ್ರತಿಯೊಂದು ಕೂಡ ವಿವರ ಕೂಡ ಕೊಡ್ತಾರೆ, ಯಾವ ರೀತಿ ಅರ್ಜಿ ಹಾಕೋದು, apply ಮಾಡೋದು ಅಂತೇಳಿ. ಖಂಡಿತವಾಗಿ ಈ ಒಂದು ಯೋಜನೆಯನ್ನು ಎಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ. ಖಂಡಿತವಾಗಿ ಈ ಒಂದು ಯೋಜನೆಯನ್ನು ಎಲ್ಲ ಮಹಿಳೆಯರು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿಗೆ ನನ್ನ ಒಂದು ವಿಡಿಯೋನ ನಾನು ಸ್ಟಾಪ್ ಮಾಡ್ತೇನೆ ಫ್ರೆಂಡ್ಸ್. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿ ತಿಳ್ಕೊಂಡಿದ್ದು. ಇಷ್ಟ ಆಗಿದೆ ಏನು ಮಾಡಬೇಕಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.